ನನ್ ಮುನ್ನೂರ ಐವತ್ತು ಗಿಡಕ್ಕೆ ನಮ್ಮ ತೋಟದಲ್ಲಿ ನನ್ನ ಇನ್ವೆಸ್ಟ್ಮೆಂಟ್ ಬಂದ್ಬಿಟ್ಟು ಹನ್ನೆರಡು ಸಾವಿರ ರೂಪಾಯಿ ಪರ್ ಇಯರ್.
Per year.
ಹೌದು, ಹೊರಗಡೆಯಿಂದ ಒಂದ್ ರೂಪಾಯಿಂದು ಡಾಕ್ಟರ್ ಸಾಯಿಲ್ ಅನ್ನೋದೊಂದು ಬಿಟ್ರೆ ನಾನು ಇನ್ನ ಎಕ್ಸ್ಟ್ರಾ ಹತ್ತು ರೂಪಾಯಿನೂ ಕೂಡ ಇನ್ವೆಸ್ಟ್ ಮಾಡಲ್ಲ.
ಓಕೆ, ಹೊರಗಡೆ ಏನು ಇನ್ವೆಸ್ಟ್ಮೆಂಟ್ ಮಾಡೇ ಇಲ್ಲ,
ಇಲ್ಲ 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 ಸರ್, ಖಂಡಿತ ಈ ತೋಟ ಇಟ್ಟಾಗ್ಲಿಂದ ನಮ್ ಗೇಮೇನೆ ಮಾಡಿಲ್ಲ ಮಾಡಿಲ್ಲ.
ಗೇಮೇನೆ ಮಾಡಿಲ್ಲ.
ಹ್ಮ್.
ಈ ತರ ಸಂರಕ್ಷಣೆ ಮಾಡಿದ್ರೆ ಇವ್ರ ಮಕ್ಳ ಕಾಲಕ್ಕೂ ಇಂಥ ಫಲವತ್ತಾದ ಭೂಮಿನ ಇಟ್ಟು ತನ್ನ ಜೀವನನ ಹೋಗ್ಬೋದು. ಮೂರ್ ಒಂಬತ್ತು ಕ್ವಿಂಟಾಲ್ ಅಡಿಕೆ ಮುನ್ನೂರು ಗಿಡಕ್ಕೆ ಅಂದ್ರೆ ಅದ್ಭುತ ಇಳುವರಿ ನಿಜವಾಗೂ.
ಹೌದು ಸರ್,
ನಮಸ್ಕಾರ ರೈತ ಬಾಂಧವರೇ, ತುಮಕೂರು ಜಿಲ್ಲೆ ಸಿರಾ ತಾಲೂಕು ಬುಕ್ಕಾಪಟ್ಟಣ ಹೋಬಳಿ ತನ್ನ ರೈ ಯಂಗ್ಸ್ಟರ್ಸ್ ಹುಡುಗ ಕಳೆದ ಮೂರು ವರ್ಷದಿಂದ ಸಾವಯವ ಕೃಷಿ ಬಗ್ಗೆ ಫೋನ್ ಮಾಡಿ ಯಾವಾಗಲೂ ಮಾಹಿತಿ ತಗೊಂತಾ ಇದ್ರು ನಮ್ಮ ಹತ್ರ.
ಹೌದು ಸರ್,
ಮಾಹಿತಿ ತಗೊಂಡು ಅದ್ರ ಪ್ರಕಾರ ಸಿರಾದಿಂದ ತಂದು ಡಾಕ್ಟರ್ಸ್ ಅನ್ನ ಕಳೆದ ಮೂರು ವರ್ಷದಿಂದ ಉಪಯೋಗಿಸ್ತಾ ಇದ್ದಾರೆ.
ಹೌದು ಸರ್,
ನಿಮಗೆ ಸಾವಯವ ಕೃಷಿನಲ್ಲಿ ಖುಷಿ ಅನಿಸ್ತಾ ಇದೆಯಾ?
ತುಂಬಾ ಖುಷಿ ಇದೆ ಸರ್.
ಇದನ್ನ ಮಣ್ಣಲ್ಲಿ ಬದಲಾವಣೆಯನ್ನು ಕಂಡಿದ್ದೀರಾ?
ಖಂಡಿತ ಕಂಡಿದೀವಿ.
ಮಣ್ಣಲ್ಲಿ ಎರೆಹುಳುಗಳು
ಎರೆಹುಳುಗಳು ಬಹಳ ಉತ್ಪತ್ತಿಯಾಗಿದ್ದಾವೆ.
ಬಹಳ ಉತ್ಪತ್ತಿ ಇದೆ.
ಹ್ಮ್
ಗಿಡದ ಸ್ಟ್ರಕ್ಚರ್, ಪ್ರತಿಯೊಂದು ಗಿಡದ ಸ್ಟ್ರಕ್ಚರ್ ನೋಡಿದ್ರಿ, ಗಿಡದ ಗರಿ ಸ್ಟ್ರೆಂತ್ ಆಗ್ಲಿ, ಹೊಂಬಳೆ ಆಗ್ಲಿ, ಗರ್ಭ ಆಗ್ಲಿ ನೋಡಿದ್ರಿ, ಗಿಡದ ಕಲರ್ ನೋಡಿದ್ರಿ.
ಹೌದು. ಹ್ಮ್ ಹೌದು ಸರ್.
ಇದು ಐನೂರು ಗಿಡ ಅಷ್ಟೇ ಇರೋದು. ಹೇಳ್ತಾ ಇದ್ರಿ ಮುನ್ನೂರ ಐವತ್ತು ಗಿಡ.
ಐನೂರಿಲ್ಲ ಸರ್, ಮುನ್ನೂರ ಐವತ್ತು. ಹ್ಮ್ ಮುನ್ನೂರ ಐವತ್ತು ಗಿಡ ಬುಗಾವಣದಲ್ಲಿ.
ನಿಮ್ದು ಬಿಸ್ನೆಸ್ ಕೂಡ ಬುಕ್ಕಾಪಟ್ಟಣದಲ್ಲಿ ಬಿಸ್ನೆಸ್ ಇದೆ.
ಹೌದು, ಫ್ಯಾನ್ಸಿ ಸ್ಟೋರ್ ಇದೆ ಸರ್.
ಏನ್ ಏನ್ ಬಿಸ್ನೆಸ್? ಫ್ಯಾನ್ಸಿ ಸ್ಟೋರ್ ಇದೆ.
ಹ್ಮ್
ವರ್ಷದಲ್ಲಿ ಎಷ್ಟು ಡೋಸ್ ಕೊಡ್ತಾ ಇದ್ರಿ?
ಸರ್, ಮುಂಚೆ ಮೂರು ಡೋಸ್ ಕೊಡ್ತಿದ್ದೆ, ಇವಾಗ ಎರಡು ಡೋಸ್ ಕೊಡ್ತಾ ಇದ್ದೀನಿ.
ಹ್ಮ್ ವರ್ಷಕ್ಕೆ ಎರಡು ಡೋಸಿಗೆ ಬಂದಿದ್ದೀರಾ.
ಎರಡು ಡೋಸ್ ಕೊಡ್ತಿದ್ದೀನಿ. ಹ್ಮ್ ಸರಿ, ಜೊತೆಲೇ ಕೊಡ್ತೀನಿ ಸರ್.
ಸ್ಲರಿ
ಹಾ
ಜೊತೆಲೆ ಕೊಡ್ತಾ ಇದ್ದೀರಾ. ಹೇಳಿದ್ರಿ ಆಲ್ರೆಡಿ ನಿಮ್ಗೆ ಮುನ್ನೂರು ಗಿಡಕ್ಕೆ ಒಂಬತ್ತು ಕ್ವಿಂಟಲ್ ಅಡಿಕೆ ಆಗಿತ್ತಂತೆ.
ಹ್ಮ್ ಹೌದು ಸರ್.
ಪ್ರತಿ ಗಿಡಕ್ಕೆ ಮೂರು ಕೆಜಿ ಅಡಿಕೆ ಬಂದಿದೆ.
ಹಾ ಹೌದು ಸರ್, ನಂದು ಹೆಲ್ತ್ ಇನ್ಸ್ಪೆಕ್ಟರ್ ಆಗಿದೆ.
ಏನ್ ಓದಿದೀರಾ? ಹೆಲ್ತ್ ಇನ್ಸ್ಪೆಕ್ಟರ್ ಆಗಿದ್ದೀರಾ?
ಹೌದು.
ಈಗ ರೈಟ್ ವರ್ಕ್ ಮಾಡ್ತಾ ಇದ್ದೀರಾ?
ಇಲ್ಲ, ರಿಸೈನ್ ಮಾಡಿ ಬಂದೆ, ಒಂದು ತಿಂಗಳು ಹೋಗಿದೆ ಅಷ್ಟೇ.
ರಿಸೈನ್ ಮಾಡಿ ಬಂದು ಬಿಸ್ನೆಸ್ ಮಾಡ್ತಾ ಈ ಮುನ್ನೂರು ಅಡಿಕೆ ಗಿಡ ಮಾಡಿದ್ದೀರಾ.
ಹೌದು, ಬಿಸ್ನೆಸ್ ಮಾಡ್ತಾ ಕೃಷಿ ಮಾಡ್ತಾ. ಹ್ಮ್ ಈಗ ಮತ್ತೆ ನೂ ಇನ್ನೂರು ಇಟ್ಟಿದ್ದೀನಿ ಸರ್.
ಈಗ ಸೊಸ್ ಗಿಡ ಎಷ್ಟಿದೆ? ಇನ್ನೂರು ಇಟ್ಟಿದ್ದೀರಾ.
ಹ್ಮ್ ಐನೂರು ಸರ್, ಒಂದು ಹತ್ತರಿಂದ ಹನ್ನೆರಡು ವರ್ಷ ಅಂತೂ ಆಗಿದೆ.
ಅಲ್ಲಿಗೆ ಹೋಟೆಲ್ ಐನೂರು ಗಿಡ ಆಗುತ್ತೆ. ಏನೇ ಮಾಡಿ ಎಷ್ಟು ವರ್ಷ ಆಯ್ತು? ಹತ್ತರಿಂದ ಹನ್ನೆರಡು ವರ್ಷ ನಿಮ್ಮ ಜಮೀನೇ ಗೈದಿಲ್ಲ, ಯಾವುದೇ ಕಲ್ಟಿವೇಶನ್ ಎಕ್ಸ್ಪೆಂಡಿಚರ್ ನೀವು ಇಟ್ಟೇ ಇಲ್ಲ, ಟ್ರ್ಯಾಕ್ಟರ್ ಇವತ್ತವರೆಗೂ ತಂದೇ ಇಲ್ಲ.
ಹನ್ನೆರಡು ವರ್ಷ ಗೇಮೇ ಮಾಡೇ ಇಲ್ಲ, ಮಾಡೇ ಇಲ್ಲ. ಯಾವ ಯಾವುದೇ ಒಂದು ಟ್ಯಾಕ್ಟ್ರಿ ಸಣ್ಣ ಟಿಲ್ಲರ್ ಕೂಡ ಬಂದಿಲ್ಲ ಇಲ್ಲಿಗೆ.
ವೆರಿ ಗುಡ್.
ಹ್ಮ್
ಅಂದ್ರೆ ನಿಮ್ಮ ಬೇರ್ಗಳನ್ನ ಸಂರಕ್ಷಣೆ ಮಾಡಿದಿರ.
ಹ್ಮ್ ಹ್ಮ್
ಅದಕ್ಕೆ ಗಿಡದ ಸೈಜು, ಇವತ್ತು ಗಿಡದ ಸೈಜ್ ಇರೋ ಕಾರಣ ಯಾವಾಗ ನೀವು ಬೇರ್ಗಳನ್ನ ಡ್ಯಾಮೇಜ್ ಮಾಡಿಲ್ಲ, ಉಸಿರಾಟದ ಬೇರು, ಆಹಾರ ಬೇರು, ತಂತು ಬೇರುಗಳನ್ನ ನೀವು ಡ್ಯಾಮೇಜ್ ಮಾಡಿಲ್ಲ ಕಳೆದ ಹತ್ತು ವರ್ಷದಿಂದ.
ಹೌದು, ಡ್ಯಾಮೇಜ್. ಹ್ಮ್ ಹ್ಮ್
ಈ ಮುನ್ನೂರು ಗಿಡದ ಆರೋಗ್ಯ ಪರಿಪೂರ್ಣವಾಗಿ ನೋಡಿ ತಿಪ್ಪೆ ಆಗಿದೆ. ನಿಮ್ಮ ತ್ಯಾಜ್ಯಗಳನ್ನ ಅಷ್ಟು ಒದಗಿಸ್ತಾ ಇದ್ದೀರಾ.
ಹ್ಮ್ ಹೌದು ಸರ್, ಹೌದು ಸರ್.
ಈ ರೈತರು ನಿಮ್ ತರ ನಮ್ ರೈತಾಪಿ ವರ್ಗ ಮನೇಲಿ ಟ್ರಾಕ್ಟರ್ ಇದೆ ಅಂತ ಹೇಳ್ಬಿಟ್ಟು ವರ್ಷಕ್ಕೆ ಕನಿಷ್ಠ ಬಾರಿ ಮೂರ್ ಸರಿಂದ ನಾಲ್ಕು ಸಾರಿ ಗೇಯ್ತಾರೆ
ಹ್ಮ್ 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 ಗೈತಾರೆ. ಹೌದು,
ಸರ್, ಅವ್ರದ್ದೆಲ್ಲ ಇದೆ, ಟ್ರ್ಯಾಕ್ಟರ್ ಇದೆ.
ಪ್ರತಿ. ಹ್ಮ್ ವಾ, ಆದ್ರೂ ಗೈದಿಲ್ಲ.
ನಮ್ದು ಟ್ಯಾಕ್ಟ್ರಿ ಕೂಡ ಇದೆ ಸರ್, ಟ್ಯಾಕ್ಟ್ರಿ ಇದೆ. ಗೇಯಲ್ಲ ಗೇಯಲ್ಲ ಸರ್, ಯಾವುದೇ ಕಾರಣಕ್ಕೂ ಗೇಮ್ ಸರ್.
ಇದನ್ನ ಯಾಕೆ ರೈತರು ತಿದ್ಕೋಬಾರ್ದು?
ಖಂಡಿತ ಈ ತೋಟ ಇಟ್ಟಾಗ್ಲಿಂದ ನಮ್ ಗೇಮೇನೆ ಮಾಡಿಲ್ಲ ಮಾಡಿಲ್ಲ.
ಗೇಮೇನೆ ಮಾಡಿಲ್ಲ.
ಹ್ಮ್ ಹೌದು, ಇದೆ, ಖಂಡಿತ ಇದೆ, ಸಿಕ್ಕೇ ಸಿಗುತ್ತೆ ಸರ್.
ಅಷ್ಟು ಬೇರುಗಳು ಅಭಿವೃದ್ಧಿ ಇದೆ ಹಂಗಾದ್ರೆ. ಎಲ್ಲಿ ತೆಗೆದ್ರು ಬಿಳಿ ಬೇರೆ ಇರ್ಬೇಕಲ್ಲ, ಸಿಕ್ಕೇ ಸಿಗುತ್ತೆ.
ಚಾಲೆಂಜ್ ಮಾಡ್ತೀನಿ ಬೇಕಿದ್ರೆ.
ಎಲ್ಲಿ ತೆಗೆದ್ರು ಎರೆಹುಳುಗಳು ಇರ್ಬೇಕಲ್ಲ, ಖಂಡಿತ ಎರೆಹುಳುಗಳಿದ್ದಾವೆ.
ಓ ಸರ್, ಖಂಡಿತ ಖಂಡಿತ ಸಿಗ್ತದೆ. ಹೌದು
ಅದಕ್ಕೆ ಒಂದೇ ಯೂನಿಫಾರ್ಮ್ ಸೈಜ್ ಇದೆ ನೋಡಿ ಸರ್, ಸತ್ಯನಾ?
ಹೌದು ಸರ್, ಹೌದು ಹೌದು, ಖಂಡಿತ.
ಗಿಡ ಒಂದೇ ಸೈಜ್ ಇದೆ, ಸೊ ಯಾವ್ದು ಸಣ್ಣನೇ ಆಗಿಲ್ಲ ಗಿಡ.
ಸಣ್ಣ ಆಗಿಲ್ಲ. ಹೌದು.
ಆಮೇಲೆ ಗರಿ ಸ್ಟ್ರೆಂತ್ ಅಷ್ಟೇ ಬಿರ್ಸಾಗಿದೆ.
ಹ್ಮ್ ಹ್ಮ್ ಹೌದು ಸರ್.
ಕಲರು ಚೆನ್ನಾಗಿದೆ. ಈಗ ಈ ವರ್ಷದಿಂದ ಈ ತ್ಯಾಜ್ಯ ನಿರ್ವಹಣೆಗೆ ಒಂದು ಹಸಿರೆಲೆ ಗೊಬ್ಬರ ಒಂದು ಅಳವಡಿಸ್ಕೊಳ್ಳಿ.
ಮಾಡ ಸರ್, ಮಾಡೋಣ ಸರ್. ಹ್ಮ್ ಸರಿ.
ಒಂದ್ ರೌಂಡ್ ಹಸಿರೆಲೆ ಗೊಬ್ಬರ ಮಾಡ್ಕೊಳ್ಳಿ, ಮಣ್ಣು ಇನ್ನೂ ಆರ್ಗ್ಯಾನಿಕ್ ಕಾರ್ಬನ್ ಹೆಚ್ಚು ಹೆಚ್ಚಾಗುತ್ತೆ.
ನಮ್ದು ತಿಪ್ಪೆ ಇದೆ, ಹಾ ದನಗಳಿದಾವೆ.
ಹ್ಮ್ ಓಕೆ
ನಾವು ಒಂದ್ ರೂಪಾಯಿ ಹೊರಗಡೆಯಿಂದ ಒಂದ್ ರೂಪಾಯಿಂದು ಡಾಕ್ಟರ್ ಸಾಯಿಲ್ ಅನ್ನೋದೊಂದು ಬಿಟ್ರೆ ನಾನು ಇನ್ನ ಎಕ್ಸ್ಟ್ರಾ ಹತ್ತು ರೂಪಾಯಿನೂ ಕೂಡ ಇನ್ವೆಸ್ಟ್ ಮಾಡ ಮಾಡಲ್ಲ.
ಓಕೆ ಹೊರಗಡೆ ಏನು ಇನ್ವೆಸ್ಟ್ಮೆಂಟ್ ಮಾಡೇ ಇಲ್ಲ.
ಇಲ್ಲ ಇಲ್ಲ ಇಲ್ಲ, ಇಲ್ಲೇ ತಿಪ್ಪೆ ಆಗೋಗಿದೆ ಸರ್, ನೀವೇ ನೋಡ್ಬೋದು.
ಯಾಕ್ ಬೇಕು? ಇಲ್ಲ ತಿಪ್ಪೆ ಮಾಡ್ಕೊಂಡಿದ್ರ, ತಿಪ್ಪೆ ಆಗೋಗಿದೆಯಲ್ಲ. ಇದೇ ತರ ರೈತ ಬಾಂಧವರು ನೋಡಿ, ಖರ್ಚನ್ನ ಕಡಿಮೆ ಮಾಡ್ಕೋಬೇಕು. ಇವ್ರಿಗೆ ಮನೆಯಲ್ಲಿ ಒಂದೋ ಎರಡು ಹಸು ದನ ಕಟ್ಕೊಂಡು ತಿಪ್ಪೆ ಮಾಡ್ಕೊಂಡು ಅದನ್ನ ಡಿಕಾಂಪೋಸ್ಟ್ ಮಾಡ್ಕೊಂಡು ಹಸಿರೇ ಗೊಬ್ಬರ ಮಾಡ್ಕೊಂಡು ಭೂಮಿ ತಾಯಿನ ಉಳುಮೆ ಖರ್ಚು ಮಾಡ್ದಂಗೆ zerocultivation ಮಾಡ್ಕೊಂಡು ಇವ್ರು ಎಷ್ಟು ಹ್ಯಾಪಿ ಆಗಿರೋ ಇದನ್ನ ನೀವು ಕೂಡ ಮಾಡ್ಬೋದು.
ಇದಾವೆ ನಾಟಿ ಹಸುಗಳಿದಾವೆ.
ಲಾಂಗ್ ಲೈಫ್ ಲಾಂಗ್ ಲೈಫ್ ಒಂದು ಗಿಡ ಅರವತ್ತು ವರ್ಷ ಎಂಬತ್ತು ವರ್ಷ ಗ್ಯಾರಂಟಿ ಬದುಕುತ್ತೆ. ಯಾಕೋತ ಬೇರ್ನ ಡಿಸ್ಟರ್ಬ್ ಮಾಡಿಲ್ಲ ಇವರು.
ಮಾಡಿಲ್ಲ. ಹೌದು
ಈ ತರ ಸಂರಕ್ಷಣೆ ಮಾಡಿದ್ರೆ ಇವ್ರ ಮಕ್ಳ ಕಾಲಕ್ಕೂ ಇಂಥ ಫಲವತ್ತಾದ ಭೂಮಿನ ಇಟ್ಟು ತನ್ನ ಜೀವನನ ಹೋಗ್ಬೋದು.
ಹೌದು ಸರ್, ಖಂಡಿತ ಖಂಡಿತ
ಸತ್ಯನಾ? ಫೈನಲಿ ರೈತರಿಗೆ ಈ ಡಾಕ್ಟರ್ ಸಾಯಿಲ್ ಯೂಸ್ ಮಾಡಿಂದ ನಿಮ್ಗೆ ಒಳ್ಳೇದಾಗಿದೆ.
ಖಂಡಿತ ಆಗಿದೆ ಸರ್.
ಇದನ್ನ ಯಾರೆಲ್ಲ ರೈತರ ಬಾಂಧವರು ಉಪಯೋಗಿಸ್ತಾರೆ?
ನಾನ್ ನಾನ್ ರೈತರಿಗೆ ಏನ್ ಹೇಳ್ತೀನಿ ಅಂತಂದ್ರೆ, ಫಸ್ಟು ಗೇಮೆ ಮಾಡೋದ್ ಬಿಡಿ.
ಹಾ ಹ್ಮ್ very good,
ಫಸ್ಟ್ ಪಾಯಿಂಟ್ ಬಂದು ಗೇಮೆ ಮಾಡೋದ್ ಬಿಡಿ. ಆಮೇಲೆ ಡಾಕ್ಟರ್ ಸಾಯಿಲ್ ಯೂಸ್ ಮಾಡಿ, ಜೀವಾಮೃತಗಳನ್ನ ಯೂಸ್ ಮಾಡಿ.
very good, yes sir.
ನಂದು ಮ್ಯಾಕ್ಸಿಮಮ್ ನಂದು ನನ್ ಮುನ್ನೂರೈವತ್ತು ಗಿಡಕ್ಕೆ ನಮ್ಮ ತೋಟದಲ್ಲಿ ನನ್ನ ಇನ್ವೆಸ್ಟ್ಮೆಂಟ್ ಬಂದ್ಬಿಟ್ಟು ಹನ್ನೆರಡು ಸಾವಿರ ರೂಪಾಯಿ ಪರ್ ಇಯರ್.
Per year, ವೆರಿ ಗುಡ್.
ಹೌದು, ಹನ್ನೆರಡು ಸಾವಿರದಿಂದ ನಾನು ಜಾಸ್ತಿ ಇನ್ನೇನು ಈ ಖರ್ಚೆ ಮಾಡಲ್ಲ, ಅದು ನನಗೆ ಅಗತ್ಯನೂ ಇಲ್ಲ.
Okay hmm
ಆಮೇಲೆ ಅತಿ ಹೆಚ್ಚಾಗಿ ನೀರ್ ಕೊಡಕ್ ಹೋಗ್ಬೇಡಿ ಅಡಿಕೆ ಅಡಿಕೆ ಗಿಡದಕ್ಕೆ.
yes sir, ಇದು ವ್ಯಾಲಿಡ್ ಪಾಯಿಂಟ್, ಇದು ವ್ಯಾಲಿಡ್ ಪಾಯಿಂಟ್.
ಹೌದು ಹೌದು, ನಮಸ್ತೆ.
ಧನ್ಯವಾದಗಳು ನಿಮ್ಮ ಇಷ್ಟು ಇಷ್ಟು ಇಂಥ ಒಳ್ಳೆ ಮಾಹಿತಿನ ನಮ್ಮ ಸಮಾಜಕ್ಕೆ, ನಮ್ಮ ಯುವಕರಿಗೆ ಕೊಟ್ಟಿದ್ದೀರಾ, ಯುವಕರಿಗೆ ಕೊಟ್ಟಿದ್ದೀರಾ.
ಹ್ಮ್ ಹೌದು ಸರ್, ಹೌದು.
ಬದಲಾವಣೆ ಆಗೋದಕ್ಕೆ ನಿಮ್ಮಂತ ಯುವಕರು ವಿಡಿಯೋ, ಈ ವಿಡಿಯೋನೇ ಸಾಕು.
ನಮಸ್ತೆ ರೈತ ಬಂದರೆ, ಇಲ್ಲಿವರೆಗೂ ನಮ್ಮ ಅಕ್ಷತ್ ಸರ್ ಅವ್ರ ಮನದಾಳದ ಮಾತುಗಳನ್ನ ಹಂಚ್ಕೊಂಡ್ರು ನೋಡಿದ್ರಲ್ಲ. ಇದೇ ರೀತಿ ಸಾವಯವ ಕೃಷಿ ಬಗ್ಗೆ ನಿಮ್ಗೆಲ್ಲ ಮಾಹಿತಿ ಬೇಕಾದಲ್ಲಿ ನಮ್ಮನ್ನು ಸಂಪರ್ಕಿಸಬಹುದು. ನಮ್ಮ ಮೊಬೈಲ್ ನಂಬರ್ ಬಂದ್ಬಿಟ್ಟು nine double eight zero three six zero eight seven zero.
ಧನ್ಯವಾದ.